ದಿನಪತ್ರಿಕೆಯಲ್ಲಿ ಸರ್ಕಾರಿ ಶಾಲೆಯ ಬಗ್ಗೆ ಅಪಪ್ರಚಾರದ ವರದಿ ಮನಸ್ಸಿಗೆ ನೋವು ತಂದಿದೆ. ಎಚ್ಎಂ ದಿನಪತ್ರಿಕೆಯೊಂದರಲ್ಲಿ ಪ್ರಕಟವಾದ ವರದಿ ನಮ್ಮ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡಿದೆ ಎಂದು ಬಳಗಾನೂರಿನ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಮಹದೇವಮ್ಮ ಬೇಜಾರನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಮಸ್ಕಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ, ಪತ್ರಿಕೆಯಲ್ಲಿ ಪ್ರಕಟವಾಗುವ ವರದಿ ವಸ್ತುನಿಷ್ಠವಾಗಿಲ್ಲ, ಸತ್ಯಕ್ಕೆ ದೂರವಾಗಿದೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಓದಿನ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಸೇರಿದಂತೆ ಎಲ್ಲಾ ಸ್ಪರ್ಧೆಗಳಲ್ಲೂ ತಾಲೂಕಾ, ಜಿಲ್ಲಾ, ವಿಭಾಗ ಮಟ್ಟದಲ್ಲಿ ಸಾಧನೆ ಮಾಡಿ ಶಾಲೆ ಮತ್ತು ಊರಿನ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಒಬ್ಬ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಯ ಶಿಕ್ಷಣದಿಂದ ಹೇಗೆ ಆ ಶಾಲೆಯ ಒಟ್ಟು ಶಿಕ್ಷಣದ ಗುಣಮಟ್ಟವನ್ನ ಅಳತೆಗೋಲು ಮಾಡಲು ಸಾಧ್ಯ? ಅದರಂತಾಗಿದೆ ಈ ಪತ್ರಿಕಾ ವರದಿ ಎಂದು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಒಂದು ಶಾಲೆಯಲ್ಲಿನ ಸಮಗ್ರ ಸ್ಥಿತಿಗತಿ ಅರಿತು ವರದಿ ಮಾಡಬೇಕು. ಅದು ಬಿಟ್ಟು ಸಮಾಜದ ಸ್ವಾಸ್ಥ್ಯವನ್ನ ತಿಳಿಗೊಳಿಸುವ ಮಾಧ್ಯಮ ರಂಗದವರು ತಳ ಬುಡ ಅರಿಯದೆ ಸುದ್ದಿ ಪ್ರಕಟಿಸಿದ್ರೆ ಹೇಗೆ? ಅದು ಅರ್ಥಹೀನ ಆಗುತ್ತದೆ ಎಂದರು. ಸಮಾಜಕ್ಕೆ ತಪ್ಪು ಸಂದೇಶ ರವಾನೆ ಮಾಡದಂತೆ ಆಗುತ್ತದೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ಅದೆಷ್ಟೋ ಮಕ್ಕಳು ಇಂದು ರಾಜ್ಯ ಮತ್ತು ದೇಶದೆಲ್ಲೆಡೆ ಮಹತ್ವದ ಹುದ್ದೆ ಅಲಂಕರಿಸಿ ಜೀವನ ಕಟ್ಟಿಕೊಂಡಿದ್ದಾರೆ. ನಾನು ಕೂಡ ಸರ್ಕಾರಿ ಶಾಲೆಯಲ್ಲೇ ಓದಿ ಮುಖ್ಯೋಪಾಧ್ಯಾಯಿನಿಯಾಗಿದ್ದೇನೆ, ವಿದ್ಯಾರ್ಜನೆ ಮಾಡುತ್ತಿದ್ದೇನೆ. ಸರ್ಕಾರಿ ಶಾಲೆಗಳು ದೇವಾಲಯದ ಸಮಾನ. ಅವುಗಳ ಅಪಪ್ರಚಾರದಲ್ಲಿ ತೊಡಗಿದರೆ ಮಾಧ್ಯಮ ರಂಗವನ್ನ ನಂಬೋದಾದರೂ ಹೇಗೆ? ಪ್ರಶ್ನೆಗಳನ್ನ ಹಾಕಿದ್ದಾರೆ. ಶೋಭೆ ತರುವಂತದ್ದು ಅಲ್ಲ ಎಂದು ಬೇಸರ ಕೂಡವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಬಹುತೇಕ ಬಡವರ ಮಕ್ಕಳು ಸರ್ಕಾರಿ ಶಾಲೆಗಳನ್ನೇ ಆಶ್ರಯಿಸಿ ಅಭ್ಯಸಿಸಲು ಬರ್ತಾರೆ. ಈ ರೀತಿ ಅಪಪ್ರಚಾರ ಮಾಡಿದ್ರೆ ಮುಂದೆ ಬಡ ಮಕ್ಕಳು ಓದಲು ಹಿಂದೇಟನ್ನ ಹಾಕ್ತಾರೆ ಎಂದು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಿಂಟ್ ಮೀಡಿಯಾವಾಗಲಿ, ಎಲೆಕ್ಟ್ರಾನಿಕ್ ಮೀಡಿಯಾವಾಗಲಿ ವರದಿ ಬಿತ್ತರಿಸುವ ಮುನ್ನ 100 ಬಾರಿ ಯೋಚಿಸಿ ವರದಿ ಪ್ರಕಟಿಸಬೇಕು. ಅಂದಾಗ ಮಾತ್ರ ವೃತ್ತಿ ರಂಗಕ್ಕೆ ಗೌರವ ತರುತ್ತದೆ ಎಂದು ಪರೋಕ್ಷವಾಗಿ ಲೇವಡಿ ಮಾಡಿದರು. ಹೀಗಾಗಿ ಬರೆಯುವ ಮುನ್ನ ವಿಷಯ ಅರಿಯುವುದು ಸೂಕ್ತ. ಅರೆಬರೆ ಮಾಹಿತಿ ಪಡೆದು ವರದಿ ಬಿತ್ತರವಾದರೆ ಮಕ್ಕಳ ಭವಿಷ್ಯವನ್ನ ಅಂಧಕಾರದಲ್ಲಿ ತಳ್ಳುತ್ತದೆ, ಸರಿಯಾದ ಕ್ರಮವಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ಶಾಲಾ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಬಸವರಾಜ ದೋತರ ಬಂಡಿ ಮಾತನಾಡಿ, ಶಾಲೆಯ ಮುಖ್ಯಸ್ಥರ ಪರವಾನಗಿ ಇಲ್ಲದೆ ಶಾಲಾ ಕೊಠಡಿಗಳ ಒಳ ಹೋಗಿ ವಿದ್ಯಾರ್ಥಿಗಳ ಭಾವಚಿತ್ರಗಳನ್ನು ಸೆರೆಹಿಡಿದು ಪತ್ರಿಕೆಯಲ್ಲಿ ಪ್ರಕಟಿಸಿ ಅವರ ವೈಯಕ್ತಿಕ ತೇಜೋವಧೆಗೆ ಧಕ್ಕೆ ತಂದರೆ ಶೈಕ್ಷಣಿಕ ಪ್ರಗತಿಗೆ ಮಾರಕವಾಗುತ್ತದೆ ಎಂದರು. ನಂತರ ಉಪಾಧ್ಯಕ್ಷ ಕಯೂಂ ಮಾತನಾಡಿ, ಬಾವಿಯ ದಂಡೆಗೆ ಕುಳಿತು ನೀರಿನ ಆಳ ಪರೀಕ್ಷಿಸಿದಂತಾಗಿದೆ ಎಂದು ವ್ಯಂಗ್ಯವಾಗಿ ಕುಟುಕಿದ್ರು. ವರದಿ ಪ್ರಕಟಿಸುವ ಮುನ್ನ ಆಳ ಅಗಲ ಅಧ್ಯಯನ ಮುಖ್ಯ. ಸುತ್ತಲಿನ ಹಳ್ಳಿಗಳ ಮಕ್ಕಳ ಭವಿಷ್ಯಕ್ಕೆ ದಾರಿದೀಪವಾದ ಈ ಶಾಲೆ ಕುರಿತು ಇಲ್ಲ ಸಲ್ಲದ ವಿಷಯ ಬಿತ್ತರಿಸುವುದು ತರವಲ್ಲ ಎಂದರು. ಬಸವರಾಜ್ ಜವಳಗೇರ ಮಾತನಾಡಿ, ಶಾಲೆಯ ಒಳಗಡೆ ಹೋಗಿ ವಿದ್ಯಾರ್ಥಿಗಳನ್ನ ವಿಚಾರಿಸದೆ ಸುದ್ದಿ ಪ್ರಕಟಿಸಿದ್ದು ಮೊದಲ ತಪ್ಪು. ಅವರ ಭಾವಚಿತ್ರಗಳನ್ನ ಪತ್ರಿಕೆಯಲ್ಲಿ ಹಾಕಿದ್ದು ಮತ್ತೊಂದು ತಪ್ಪು. ಈಗ ಆ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವುದಿಲ್ಲೆಂದು ಹಠ ಹಿಡಿದಿದ್ದಾರೆ. ಆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಹೊಣೆ ಯಾರು ಎಂದು ಖಾರವಾಗಿ ಪ್ರಶ್ನಿಸಿದ್ದಾರೆ. ಈ ರೀತಿ ತಪ್ಪು ತಪ್ಪು ಮಾಹಿತಿಯಿಂದ ಮಕ್ಕಳ ಮನಸ್ಸಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಿ ಸಮಾಜ ವಕ್ರದೃಷ್ಟಿಯಿಂದ ನೋಡುತ್ತದೆ ಎಂದರು. ಈ ರೀತಿ ತಪ್ಪು ತಪ್ಪಾಗಿ ವರದಿಗಳಿಂದ ಉತ್ತಮವಾಗಿರುವ ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಲು ಸಹಕರಿಸಿದಂತಿವೆ ಎಂದರು. Bureau report Virupakshaiah Swami Salimath, Antaragange, Prajapower TV, Maski.